ನೀವು ಏನಿದ್ರಿ?
ನಾವು
Is technical assistant vehicle ma'am, Krishi Sanjeevini vehicle.
technical. ಹಾಂ.
Madam select ಮಾಡಿದ್ವಿ ಮೇಡಮ್, ಗುಲ್ಬರ್ಗ ಡಿಸ್ಟಿಕ್ ಸೆಲೆಕ್ಟ್
ಚನ್ನಬಸವ.
ಹಾಂ,
ಆಮೇಲೆ ಸೆಲೆಕ್ಟ್ ಕ್ರಾಪ್ ಮೇಡಮ್. ಅವ್ರು ಏನು ಬಿತ್ತಿದ್ದಾರೆ ಅಂತ ಚೆಕ್ ಮಾಡ್ತೀವಿ ಮೇಡಮ್. ನಮ್ಮಲ್ಲಿ ವೆರೈಟಿ ಅದಾವೆ ಮೇಡಮ್. ಎಷ್ಟು ಕ್ರಾಪ್ ಅದಾವ, ಎಷ್ಟು ಯಾವ ವೆರೈಟಿ ಅದ ನಾವು ಬಂದು ತೊಗರಿ ಆಯ್ತು ಮೇಡಮ್. ಪ್ರೆಸೆಂಟ್ ತೊಗರಿ ಮೇಡಮ್. ಈಗ ಸ್ಟೇಜ್ ಅದ ಪ್ರೆಸೆಂಟ್ ನೋಡ್ತೀವಿ ಮೇಡಮ್. ಈಗ ಯಾವ ಸ್ಟೇಜ್ ಇರ್ತದೆ ಅದ್ರ ಮೇಲೆ ಕ್ಲಿಕ್ ಮಾಡ್ತೀವಿ ಮೇಡಮ್. ಅಂದರೆ ಯಾವ್ಯಾವ ಥರ ನಮ್ಗೆ ಇದಾಗ್ತದೆ ಮೇಡಮ್.
ಪ್ರಾಬ್ಲಮ್ಗಳು
ಪ್ರೆಸೆಂಟ್ ಪ್ರಾಬ್ಲಮ್ ಅದ ಮೇಡಮ್. ಇಲ್ಲಿ ನಾವು ನೋಡಿರ್ತಾ ಇಮಿಡಿಯೇಟ್ಲಿ ಫೋನ್ ಹಿಡಿದು ಬಿಡ್ತೀವಿ ಮೇಡಮ್. ಆಯ್ತಲ್ಲ, ಹಸಿ ಅದ, ಹಸಿ ಇಲ್ಲ, ಫುಲ್ಲು ಇದು ಮೇಡಮ್. ಅಂದರೆ ಒಣಗೋಗಿದೆ ಮೇಡಮ್ ಜಾಸ್ತಿ. ನಾವು ಅದ್ರ ಮೇಲೆ ಕ್ಲಿಕ್ ಮಾಡ್ತೀವಿ ಮೇಡಮ್. ಇಮಿಡಿಯೇಟ್ಲಿ ತೋರಿಸ್ಬಿಡ್ತೀವಿ ಮೇಡಮ್. ಈಗ ನೋಡಿರಿ ಪ್ರೆಸೆಂಟ್ ಮೇಡಮ್, ಹಸಿ ಇದೆ ಮತ್ತು ಒಣಗಿದೆ ಮೇಡಮ್.
ಹ್ಞೂ. ಹಾಂ.
ಈಗ ನೋಡಿ ಮೇಡಮ್, ನಡಬರ್ಕಲ್ಲಿ ಹಸಿ ಇದು ಒಣಗಿದೆ, ಆ ಕಡೆ ಆ ಕಡೆ ಇದೆ.
ಹಾಂ.
ನಾವು ಇಮಿಡಿಯೇಟ್ಲಿ ಮ್ಯಾಗ ನೆಕ್ಸ್ಟ್ ಹಾಂ ನೆಕ್ಸ್ಟ್ ಹೋಗ್ತೀವಿ ಮೇಡಮ್.
ಫೋಟೋ ತಗೊಳ್ಳೋದು.
ಮತ್ತು ನಾವು ಇದು ಓಪನ್ ಮಾಡ್ತೀವಿ ಮೇಡಮ್.
ಹಾಂ, ಸರಿ.
ಎಮ್ ಯಾವುದಾದ್ರು
ಹಾಂ
ಹಾಂ.
ಇಲ್ಲಿದೆ ಮ್ಯಾಮ್ ಇದು.
ಹಾಂ.
ಇದು ಓಪನ್ ಮಾಡಿದ್ವಿ ಅಂದರೆ ಈ ಥರ ಎಷ್ಟು ತೋರಿಸ್ತದೆ ಮೇಡಮ್.
ಹಾಂ.
ಈ ಥರ ಚೆಕ್ ಮಾಡ್ತೀವಿ ಮೇಡಮ್.
ಹಾಂ.
ಈ ಥರ ಒಳಗಲ್ಲಿ ಗೆರೆ ಬಂದಿದೆ ಅಂದರೆ ಇದು ಹೋಗ್ತಾ ಇದೆ ಪ್ರಾಬ್ಲಮ್,
ಏನು That is a problem, disease.
ಹಾಂ. ಹಾಂ.
ಆ ಥರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್.
Phytophthora ma'am.
ಡಯಾಗ್ನೋಸಿಸ್. ಹಾಂ.
ಫುಲ್ ಮತ್ತೆ ಗಿಡ ಮೇಡಮ್ ಇದೆಲ್ಲ ಚೆಕ್ ಮಾಡ್ತೀವಿ ಮೇಡಮ್, ಎಷ್ಟು ಇದಾಗಿದೆ.
ಕಲರ್ ಚೇಂಜ್. ಹಾಂ. ಹಾಂ, ನೆಕ್ಸ್ಟ್.
ಫೋಟೋ ತೊಗೋತೀವಿ ಮೇಡಮ್. ಅವ್ರು ಕೇಳಿದ್ರು ಫೋಟೋ ಹಾಕಿ ನಮ್ಗೆ ಅಂತ ರೈತರು ಅಂದ್ರೆ ನಾವು ಕ್ಲಿಕ್ ಮಾಡ್ತೀವಿ ಮೇಡಮ್.
ಹಾಂ. ಹಾಂ.
ಜಸ್ಟ್
ಮಾಡು, ಅದನ್ನು ಮಾಡೋ ನೋಡೋಣ.
ಅದನ್ನ ಅದೇ ಕ್ಲಿಕ್ ಮಾಡಿ
ಇದು ತೊಗೊಂಡು ಮೇಡಮ್, ಓಕೆ ಅಂತೀವಿ ಮೇಡಮ್.
ಹಾಂ.
ನೆಕ್ಸ್ಟ್ ಕ್ರಾಪ್ ನೆಕ್ಸ್ಟು ಅವ್ರು ಇನ್ನೊಂದು ಫೋಟೋ ಕೇಳ್ತಾರೆ, ಯಾಕಂದ್ರೆ ಇದೊಂದು ಮೇಡಮ್ ನೆಕ್ಸ್ಟ್ ತೊಗೊಂಡಿದ್ವಲ್ಲ.
ಹಾಂ, ಓಕೆ.
ಓಕೆ ಮೇಡಮ್, ನೆಕ್ಸ್ಟ್ ಏನು ಮಾಡ್ತೀವಿ ಮೇಡಮ್, ಕ್ರಾಪ್ ತೊಗೋತೀವಿ ಮೇಡಮ್.
ಹಾಂ.
ನೆಕ್ಸ್ಟ್ ಏನು ಮಾಡ್ತೀವಿ, ಕಂಪ್ಲೀಟ್ ಹೊಲ ಇದು ಆಗಿದೆ ಕಂಪ್ಲೀಟ್ ಕೊಡ್ತೀವಿ ಮೇಡಮ್.
ಹಾಂ. ಹಾಂ.
ಪ್ರೊಸೀಜರ್ ಮೇಡಮ್. ಈಗ ಆ್ಯಸ್ ಎಸ್ ಮೇಡಮ್ ಅಂದರೆ ಈಗ ಈಗ ಯೂನಿವರ್ಸಿಟಿಗೆ ಹೋಯ್ತು ಮೇಡಮ್ ಸೈಂಟಿಸ್ಟ್, ನಾವು ಆ್ಯಸ್ ಎ ಸರ್ವೆ ಇದೆ ಮೇಡಮ್.
ಹಾಂ.
ಹಾಂ, ಈಗ ಇಲ್ಲಿ ತೋರಿಸ್ತೇವೆ.
ಅಷ್ಟಾಯ್ತು ಅವ್ರು ಮಾಡೋದು.
ಹಾಂ ಮೇಡಮ್, ಯೂನಿವರ್ಸಿಟಿದವ್ರು ನಾವು ಇದು ಕ್ಲಿಕ್ ಮಾಡ್ತೀವಿ ಮೇಡಮ್.
ಹಾಂ, ನೀವು.
ಮತ್ತು ನಾವೇನು ಮಾಡ್ತೀವಿ, ಸರ್ವೆ ಮಾಡ್ತೀವಿ ಮೇಡಮ್. ಮತ್ತು ಗಿಡಗಳು ಮೇಡಮ್, ಈಗ ಅಂದರೆ ಎಷ್ಟು ಹೊಲ್ದಾಗ ಇದು ಒಂದೇ ಇಲ್ರಿ ಮೇಡಮ್, ಮತ್ತು ನಾಲ್ಕೈದು ಗಿಡಗಳು ಓಡಾಡ್ತೀವಿ ಮೇಡಮ್.
ಹಾಂ. ಭಾಳಷ್ಟು ಕಡೆ. ಹಾಂ. ಹಾಂ.
ಈ ಥರ ಮಾಡಿ ನಾವು ಚೆಕ್ ಮಾಡಿ ಏನು ಮಾಡ್ತೀವಿ ಮೇಡಮ್, ಇಮಿಡಿಯೇಟ್ಲಿ ಯೂನಿವರ್ಸಿಟಿಗೆ ಹೋಗಿರ್ತೀವಿ ಮೇಡಮ್. ನಾವು ಒಂದು ಫೈವ್ ಮಿನಿಟ್ ವೇಟ್ ಮಾಡ್ತೀವಿ ಮೇಡಮ್ ರೈತರು. ಆಯ್ತು ಬಂದಿರ್ಪ್ಲೇ ನಾವು ಸೆಲೆಕ್ಷನ್ ಕೊಡ್ತೀವಿ
ಸಜೆಷನ್ ಬರುತ್ತೆ. ಇಲ್ಲೇ ಕಂಟ್ರೋಲ್ ಮೆಜರ್ ಕೊಡ್ತೀವಿ ಇಮಿಡಿಯೇಟ್ಲಿ ಅದರಲ್ಲೇ.
ಮೇಡಮ್, ಇಮಿಡಿಯೇಟ್ಲಿ ಪ್ರೊಸೀಜರ್.